ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲಿಗೆ ಸ್ವಾಗತ. ಇವತ್ತು ನೋಡ್ರಿ ನಾನು ಮಾಡಕತ್ತಿದ್ದು ragi roti ಹೆಸರು ಕಾಳು ಪಲ್ಯ. ಈಗ ನೋಡ್ರಿ ಹೆಸರು ಕಾಳು ತೊಗೊಂಡು ಕುದಿಯಕ್ಕೆ ಇಡ್ತೀನಿ. ನೀರಾಗ ಕುದಿಯಕತ್ತೇವು, ಕಾಳು ಹಾಕೋತೀನಿ. ಹಾಕೊಂಡ್ಬಿಟ್ಟು ಕಾಳು ಚಲೋ ಹೊತ್ನ್ಯಾಗ ಕುದಿಬೇಕು, ಅಂದ್ರೆ ಪೂರ್ತಿ ಹಣ್ಣು ಕುದಿಬೇಕು ಕಾಳು, ಅದನ್ನ ಪಲ್ಯ ಚಲೋ ಆಗುತ್ತಾ. ಈಗ ನೋಡ್ರಿ ಪಲ್ಯ ಮಾಡೋಕೆ ಕಾಳು ಚಲೋ ಹೊತ್ನ್ಯಾಗ ಕುದ್ದವು, ಅಂದ್ರೆ ಪೂರ್ತಿ ಹೊಟ್ಟೆ ಹೊಡ್ಯಂಗೆ ಕುದ್ದವು. ಹಿಂಗೆ ಕಾಳು ಕುದ್ರೆ ಪಲ್ಯ ಭಾಳ ಚಲೋ ಆಗುತ್ತೆ. ಮಾಡೋದು ಭಾಳ ಸಿಂಪಲ್ಲ ಪಲ್ಯ. ಬ್ಯಾಸ್ಗೆ ದಿನಕ್ಕೆ ತಂಪಿರ್ತೈತಿ ಉಂಡ್ರೆ. ಈಗ ನೋಡ್ರಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಸ್ವಲ್ಪ ಕಾದ್ಗಡೆ ಹಾಕೊಳ್ಳೋದು. ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೆ ಒಂದು, ಅದನ್ನ ಹಾಕೋತೀನಿ. ಈಗ ಉಳ್ಳಾಗಡ್ಡಿ ಕೇಳ್ಸ್ಕೊಂಡಿದ್ದಾಯಿತು. ಹಾಕೊಳ್ಳೋದು ಟೊಮೆಟೊ. ಟೊಮೆಟೊ ಬದಲು ನೀವು ಹುಣಸೆಹಣ್ಣು ರಸನ ಹಾಕೋಬೋದು. ಈಗ ನೋಡ್ರಿ ಹಾಕೊಳ್ಳೋದು ಕಾಳು. ಕಾಳು ಚಲೋ ಹೊತ್ನ್ಯಾಗ ಕುದಿಸಿದ್ದೆ ಅದನ್ನ ಹಾಕೋತೀನಿ. ಕಾಳು ನಿಮಗೆ ಏನರ ಉದ್ರ ಪಲ್ಯ ಬೇಕಂದ್ರೆ ಕಾಳಿನ ಪಲ್ಯ ಸ್ವಲ್ಪ ಕಾಳು ಗಟ್ಟಿ ಹಿಡ್ದು ಕಡೆ ತಗೋರಿ. ನಾ ಬೇಸ್ನೆ ಕುದಿಸಿನಿ ಇಲ್ಲಿ, ಉದ್ರ ಆಗಂಗಿಲ್ಲ ಪಲ್ಯ, ಇದು ಗ್ರೇವಿ ಬರ್ತೈತಿ. ಈಗ ನೋಡ್ರಿ ಹಾಕೋ ಸ್ವಲ್ಪ ಉಪ್ಪು, ಖಾರ, ಸ್ವಲ್ಪ ಅರ್ಶಿನ ಪುಡಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿ ಹಾಕೊಂಡು ಸ್ವಲ್ಪ ರುಚಿ ಮತ್ತು ಬೇರೆ ಚಲೋ ಬರ್ತೈತಿ. ಈಗ ನೋಡ್ರಿ ಪಲ್ಯ ರೆಡಿ ಆಗೈತಿ. ಈ ಪಲ್ಯ ಮುಗಿದ ತಕ್ಷಣ ನೆಕ್ಸ್ಟ್ ರೊಟ್ಟಿ ಮಾಡ್ಕೊತೀನಿ, ragi roti. Ragi roti ಮಾಡೋಕೆ ನೀರು ಕಾಸ್ಕೋಬೇಕು ಚಲೋ ಹೊತ್ನ್ಯಾಗ. ಈಗ ನೋಡ್ರಿ ಇಲ್ಲಿ ತೊಗೊಂಡಿದ್ದು ಅನ್ನ, ಅಂದ್ರೆ ಸ್ವಲ್ಪ ಅನ್ನ ಹಾಕೋತೀನಿ. ರಾಗಿ ರೊಟ್ಟಿಗೆ ಅನ್ನ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಅನ್ನ ಫಸ್ಟ ಕಲಸ್ಕೋಬೇಕು. ಇನ್ನೊಂದು ಏನು ಗೊತ್ತನ್ರಿ, ಪ ರಾಗಿ ರೊಟ್ಟಿ ಭಾಳ ಗಟ್ಟಿ ಆಕ್ಕವ ಹಂಗೆ ಮಾಡಿದ್ರೆ. ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಹಿಂಗೆ ಚಲೋ ಹೊತ್ನ್ಯಾಗ ಅನ್ನ ಒಡಿಬೇಕು. ಹಂಗೆ ನಾವು ಕೈಲಿ ನಾದ್ಕೋಬೇಕು ಅನ್ನನ. ಈಗ ನೋಡ್ರಿ ಹಾಕೊಳ್ಳೋದು ಸ್ವಲ್ಪ ಜೋಳ ಹಿಟ್ಟು ಹಾಕೋತೀನಿ, ಭಾಳ ಹಾಕೊಳ್ಳೋಂಗಿಲ್ಲ ಜೋಳ ಹಿಟ್ಟು. ರೊಟ್ಟಿ ಮೆತ್ತಗೆ ಬರ್ತಾವೆ ಸ್ವಲ್ಪ. ಈಗ ನೋಡ್ರಿ ಎರಡು ಕೂಡಿಂದ ಹಾಕೊಳ್ಳೋದು ರಾಗಿ ಹಿಟ್ಟು ಹಾಕೋತೀನಿ. ರಾಗಿ ಹಿಟ್ಟು ನೋಡ್ರಿ ನಿಮ್ಗೆ ರೊಟ್ಟಿ ಎಷ್ಟು ಬೇಕು ನೋಡಿಕೊಂಡು ಹಾಕೋರಿ. ಈಗ ನೋಡ್ರಿ ಹಾಕೊಳ್ಳೋದು ಕುದಿ ನೀರು ಹಾಕೊಳಕತ್ತೀನಿ ನಾನು. ಹಾಕ್ಕೊಂಡು ರೊಟ್ಟಿ ಮಾಡ್ಕೋಬೇಕು. ನೀರು ಬರೀ ಬಿಸಿ ಅಲ್ಲ, ನೀರು ಪೂರ್ತಿ ಕುದ್ದಿರ್ಬೇಕು. ಆ ನೀರು ಹಾಕೊಳಕತ್ತೀನಿ, ಹಾಕೊಂಡು ಕಲ್ಕೊತೀನಿ ಹಿಟ್ಟು. ಅಂದ್ರೆ ರೊಟ್ಟಿ ಮೆತ್ತಗೆ ಬರ್ತಾವು. ಇನ್ನೊಂದು ನಿಮ್ಗೆ ರೊಟ್ಟಿ ನೋಡ್ಕೋರಿ, ಎಷ್ಟು ಬೇಕು ಅಷ್ಟು ಹಿಟ್ಟು ಕಲಸ್ಕೋರಿ. ಈಗ ನೋಡ್ರಿ ಸ್ವಲ್ಪ ಹಿಟ್ಟು ಹಾಕೋತೀನಿ. ಹಿಟ್ಟು ಹಾಕೊಂಡ್ಬಿಟ್ಟು ರೊಟ್ಟಿ ಮಾಡ್ಕೋಬೇಕು. ಇನ್ನೊಂದು ನೀರ್ದಲ್ಲ ನೀರು ಹಚ್ಚಾಕ್ಬೇಕು, ನೀರು ರೊಟ್ಟಿ ಹಚ್ಚಾಕ. ಇನ್ನೊಂದು ಹಿಟ್ಟು ರೀ ತೀರಾ ಅಳಸಾಗಬಾರ್ದು, ಸ್ವಲ್ಪ ಗಟ್ಟಿರ್ಬೇಕು ಹಿಟ್ಟು. ಅಂದ್ರೆ ನಮ್ಗೆ ತಟ್ಟಿ ಮಾಡೋಕ್ಕಾಗ್ಲಿಕ್ಕಂದ್ರೆ ಲಟ್ಸ್ಕೊಂಡು ಮಾಡ್ಕೋಬೋದು ರೊಟ್ಟಿನ. ರೊಟ್ಟಿ ಮಾಡ್ಬೇಕಾದ್ರೆ ಸ್ವಲ್ಪ ನಿಧಾನಾಗಿ ಮಾಡ್ಕೋರಿ, ಭಾಳ ಗಡಿಬಿಡಿ ಮಾಡ್ಕೋಬ್ಯಾಡ್ರಿ, ಅಂದ್ರೆ ರೊಟ್ಟಿ ಹರಿಯಂಗಿಲ್ಲ.
ಈ ಥರ ಹಿಟ್ಟು ತೆಳಗೆ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ನಿಧಾನ ಫಸ್ಟ್ ಸ್ವಲ್ಪ ಬಡ್ಕೊಂಡ್ಬಿಟ್ಟು ಆಮೇಲೆ ನೀವು ಲಟ್ಟಿನ ತೊಗೊಂಡ್ಕಿಂದ ಲಟ್ಟಿಸಿ ರೊಟ್ಟಿ ಮಾಡ್ಕೋಬೋದು. ಈಗ ನೋಡಿರಿ, ಹಂಚ ಚಲೋ ಹೊತ್ನಾಗ ಕಾಯಬೇಕು ಫಸ್ಟ. ಇದು ಕೆಬ್ಬಿನ ಹಂಚು ಚಲೋ ಹೊತ್ನಾಗ ಕಾದೈತಿ. ರೊಟ್ಟಿ ಹಾಕೋತೀನಿ ನೋಡಿರಿ. ರೊಟ್ಟಿ ಪೂರ್ತಿ ತೆಳ್ಳಗೂ ಇಲ್ಲ, ಪೂರ್ತಿ ದಪ್ಪನೂ ಇಲ್ಲ, ಸ್ವಲ್ಪ ಚಲೋ ಹೊತ್ನಾಗ ನೋಡಿ ಮಾಡಿ ಮಾಡ್ಕೋಬೇಕು ರೊಟ್ಟಿನ. ಪೂರ ತೆಳ್ಳಗಂದ್ರೂ ರೊಟ್ಟಿ ದೌಡ್ ಬಿರ್ಸಾಗ್ಬಿಡ್ತಾವೆ. ಈಗ ಹಚ್ಚು ನೀರು ಹಚ್ಕೋತೀನಿ. ನೀರು ಹಚ್ಲಿಕ್ಕಂದ್ರೆ ಹಿಟ್ಟು ಹತ್ತಿರ್ತಲ್ಲ ರೊಟ್ಟಿಗೆ, ಅದು ಉಣ್ಣಕ್ಕೆ ಚಲೋ ಆಗಂಗಿಲ್ಲ. ಈಗ ನೋಡಿರಿ, ragi roti ಅದ್ರ ಜೊತೆ ಹೆಸ್ರು ಕಾಳು ಪಲ್ಯ ಎಲ್ಲ ರೆಡಿ ಆಗೈತಿ. ಹೆಲ್ತಿ ರೆಸಿಪಿ ರೀ ಇದು. ಇನ್ನೊಂದು ragi roti ಬಂದುಬಿಟ್ಟು ಡಯಟ್ ಮಾಡೋರಿಗೆ ಮತ್ತು ಡಯಾಬಿಟಿಸ್ ಇದ್ದವರಿಗೆ ಎಲ್ಲರಿಗೂ ಚಲೋ, ಭಾಳ ಹೆಲ್ತಿ ರೊಟ್ಟಿ. ಆಮೇಲೆ ಬ್ಯಾಸ್ಗೆ ದಿನಕ್ಕೆ ತಂಪಿರ್ತದೆ ಉಂಡ್ರೆ. ಹೆಸ್ರು ಕಾಳು ಪಲ್ಯನೂ ಅಷ್ಟೇ ಹೆಲ್ತಿ, ಭಾಳ ಚಲೋ. ಈಗ ನೋಡಿರಿ, ಮೊಸರು ಖಾರ ನಿಮ್ಗೆ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡಿರಿ. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.